ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈ ಒಂದು ಸಮಾರಂಭವನ್ನ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಲಿಕ್ಕೆ ಆಗಮಿಸಿರುವಂತಹ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ತಾಲೂಕು ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಎ ಕೊಟ್ರಗೌಡ್ರ ಅವರನ್ನು ಕೂಡ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೇನೆ ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಮಲ್ಲಿಗೆ ಕಲಾ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಸಂಗೀತ ಗುರುಗಳಾಗಿರ್ತಕ್ಕಂಥ ಶ್ರೀಯುತ ಯುವರಾಜ್ ಗೌಡ್ರ ಅವರನ್ನು ಕೂಡ ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೇನೆ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಮಲ್ಲಿಗೆ ಕಲಾ ಸಂಸ್ಥೆಯ ಗೌರವ ಅಧ್ಯಕ್ಷರು ಗುರುಗಳಾಗಿರ್ತಕ್ಕಂಥ ಶ್ರೀಯುತ ಎಚ್ ಎಂ ಬೆಟ್ಟಯ್ಯ ಸರ್ ಅವರನ್ನ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೇನೆ ಹಿರಿಯರು ಹಾಗೇನೆ ಗ್ರಾಮದ ಗ್ರಾಮ ದೇವತಾ ಸಮಿತಿಯ ದೇವಸ್ಥಾನ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಕೋಡೆ, ಹಾಗೇನೆ ಈ ಒಂದು ಮಲ್ಲಿಗೆ ಕಲಾ ಸಂಸ್ಥೆಯನ್ನ ಎರಡು ಸಾವಿರದ ಇಸುವಿಯಲ್ಲಿ ಪ್ರಾರಂಭಿಸಿ ಇವತ್ತು ಇಪ್ಪತ್ತೈದು ವರ್ಷಗಳ ಕಾಲ ನಿರಂತರವಾಗಿ ನಡೆಸಿಕೊಂಡು ಬಂದಿರುವಂತ ಈ ಮಲ್ಲಿಗೆ ಕಲಾ ಸಂಸ್ಥೆಯ ರೂವಾರಿಗಳು, ಸಂಸ್ಥಾಪಕದ ಅಧ್ಯಕ್ಷರಾಗಿರ್ತಕ್ಕಂಥ ಶಿಕ್ಷಕರಾಗಿರ್ತಕ್ಕಂಥ ಶ್ರೀಯುತ ಎಲ್ ಖಾದರ್ ಬಾಷಾ ಸರ್ ಅವರನ್ನ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದಾನೆ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಮಲ್ಲಿಗೆ ನಾಡಿನ ಎಲ್ಲ ಮನಸ್ಸುಗಳಿಗೆ, ಕಲಾವಿದರಿಗೆ, ಮಕ್ಕಳಿಗೆ, ಮಾಧ್ಯಮದ ಸನ್ಮಿತ್ರರಿಗೆ, ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಲ್ಲಿಗೆ ಮನಸ್ಸುಗಳ ಜೋರಾದ ಚಪ್ಪಾಳೆಯೊಂದಿಗೆ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ.
ಯಾಕಂದ್ರೆ ಹತ್ತು ಸಾವಿರದ ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ ಆ ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಈ ಮಲ್ಲಿಗೆ ಕಲಾ ಸಂಸ್ಥೆ ಎರಡು ಸಾವಿರದಲ್ಲಿ ವಿಶೇಷವಾಗಿ ಹಂಪಿ ಉತ್ಸವದ ಮೊದಲ ತಂಡವಾಗಿ ಅಲ್ಲಿ ಹೋಗಿ ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡಿ ಬಂತು. ಆ ವಿಶೇಷವಾಗಿ ಈ ಕಲಾ ತಂಡದ ನೇತೃತ್ವವನ್ನು ಸತೀಶ್ ಸತೀಶ್ರವರು, ಶಿವಕುಮಾರ್ ಅವರು, ವಿನಾಯಕರವರು, ಲಕ್ಷ್ಮಣ್ರವರು ವಹಿಸಿದ್ರು. ನಂತರದಲ್ಲಿ ಅನೇಕ ವರ್ಷಗಳವರೆಗೆ ಶ್ರೀ ಎ ಕಾಳಪ್ಪ ಸರ್ ಅವರು ನಮ್ಮ ಮಾರ್ಗದರ್ಶಕರ ಗುರುಗಳು ದಿವಂಗತ ಎ ಕಾಳಪ್ಪ ಸರ್ ಅವರು ವೇದಿಕೆ ಅಂತಲೇ ನಾವು ಮಾಡಿ ಎ ಕಾಳಪ್ಪ ಸರ್ ಅವರಿಗೆ ವಿಶೇಷ ಧನ್ಯವಾದಗಳನ್ನ ಹೋದ ವರ್ಷ ಸಂಕ್ರಾಂತಿ ಸಂಭ್ರಮದಲ್ಲಿ ಮಾಡಿದ್ವಿ. ಎರಡನೇ ಸಂಕ್ರಾಂತಿ ಸಂಭ್ರಮ ಇವತ್ತು ಇಲ್ಲಿ ನಡೀತಾ ಇದೆ. ಇದಕ್ಕೆಲ್ಲ ಮೂಲ ಕಾರಣ ಪುರುಷರು ನೀವು, ಕಲಾಭಿಮಾನಿಗಳು, ಕಲೆಯನ್ನ ಪ್ರೀತಿಸಿ ಗೌರವಿಸ್ತಕ್ಕಂಥ ತಮ್ಮಿಂದ ಮಲ್ಲಿಗೆ ಕಲಾ ಸಂಸ್ಥೆ ಇಪ್ಪತ್ತೈದು ವರ್ಷಗಳವರೆಗೆ ನಡ್ಕೊಂಡು ಬಂದಿದೆ. ಅನೇಕ ಕಾರ್ಯಕ್ರಮಗಳಲ್ಲಿ ಆ ಹಂಪಿ ಉತ್ಸವ ಆಗಲಿ, ಐದು ಚಿಣ್ಣರ ಮೇಳಗಳನ್ನು, ಮಕ್ಕಳ ಜಾನಪದ ಶಿಬಿರವನ್ನು, ಮಕ್ಕಳ ಚಿಣ್ಣರ ಮೇಳಗಳ ಜೊತೆಗೆ ಯುವಜನ ಜಾನಪದ ಶಿಬಿರವನ್ನು, ಬೇಸಿಗೆ ಶಿಬಿರಗಳನ್ನು, ಸಂಕ್ರಾಂತಿ ಸಂಭ್ರಮವನ್ನು, ಮಲ್ಲಿಗೆ ಗಾನ ಸೌರಭ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದೆ.
ನಾನು ಈಗಾಗಲೇ ಹೇಳಿದೆ, ಎಸ್ ಎಂ ಕೂಡ್ಲೆ ಸರ್ ಅವರು, ಸತೀಶ್ ರವರು, ಎ ಕಾಳಪ್ಪ ಸರ್ ಅವರು, ಹಿಂದಿನ ಅಧ್ಯಕ್ಷರು ಯಲ್ಲಪ್ಪ ಅಂದ್ರಾಳ್ರವರು ಈ ಕಲಾ ಸಂಸ್ಥೆಯ ಅಧ್ಯಕ್ಷರಾಗಿ ಇದನ್ನ ಪೋಷಣೆ ಮಾಡಿ ಇದನ್ನ ಉಳಿಸಿ ಬೆಳೆಸ್ತಕ್ಕಂಥ ಕಾರ್ಯವನ್ನ ಮಾಡಿದ್ದಾರೆ. ಈಗ ಇರ್ತಕ್ಕಂಥ ಅಧ್ಯಕ್ಷರು ಯುವರಾಜ್ ಗೌಡರವರು ಈ ಭಾಗದ ವಿಶೇಷ ಪರಿಣಿತಿ ಹೊಂದಿರತಕ್ಕಂಥ, ವಿಶೇಷ ಚಾಣಾಕ್ಷತನವನ್ನು ಹೊಂದಿರತಕ್ಕಂಥ, ವಿಶೇಷವಾಗಿರ್ತಕ್ಕಂಥ ಗಾನ ಸುದೆಯನ್ನ ಕಂಠದಲ್ಲಿ ಇಟ್ಕೊಂಡು ಶ್ರೀ ಡಿ ದಿವಂಗತ ಶ್ರೀ ಡಿ ಆರ್ ಮರೋಳ್ ಕವಿಗಳ ಸ್ಮರಣಾರ್ಥ ಜಡೆ ಸಿದ್ದೇಶ್ವರ ಮರೋಳ್ರವರು, ಶ್ರೀ ಬಡಗೇರ್ ದಿವಂಗತ ಶ್ರೀ ಬಡಗೇರ್ ಶೇಖರಪ್ಪರವರ ಸ್ಮರಣಾರ್ಥ ಶ್ರೀ ಅಕ್ಕಸಾಲಿ ಚಂದ್ರಪ್ಪರವರು, ದಿವಂಗತ ಶ್ರೀ ಹಡಗಲಿ ರಾಮಪ್ಪ ಸ್ಮರಣಾರ್ಥ ಶ್ರೀ ಹಡಗಲಿ ಬಸವರಾಜರವರು, ಶ್ರೀ ಎಂ ಪಿ ಎಂ ಜಯದೇವ ಸ್ವಾಮಿರವರ ಹೆಸರಿನಲ್ಲಿ ಗೌರವಾರ್ಥವಾಗಿ ಶ್ರೀಮತಿ ಎಂ ಪಿ ಎಂ ರಾಜೇಶ್ವರಿ ಅವರು, ದಿವಂಗತ ಶ್ರೀಮತಿ ಅನ್ನಪೂರ್ಣಮ್ಮ ಬ್ರಹ್ಮಪ್ಪ ಪೂಜಾರ ಸ್ಮರಣಾರ್ಥ ಶ್ರೀ ಬಸವರಾಜ್ ಪೂಜಾರ್ ಅವರು ಐ ತಲಾ ಐದು ಸಾವಿರಗಳನ್ನ ದತ್ತಿನಿಧಿಗಳನ್ನ ಇಟ್ಟಿದ್ದಾರೆ. ಮಲ್ಲಿಗೆ ಕಲಾ ಸಂಸ್ಥೆಯ ಈ ರಜತ ಮಹೋತ್ಸವದ ಇಪ್ಪತ್ತೈದನೇ ವಾರ್ಷಿಕೋತ್ಸವದ ಈ ಸಂದರ್ಭದಲ್ಲಿ ದತ್ತಿನಿಧಿ ನೀಡಿರ್ತಕ್ಕಂಥ ಸರ್ವರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಮಲ್ಲಿಗೆ ಕಲಾ ಸಂಸ್ಥೆ ಚಿರಋಣಿಯಾಗಿರ್ತದೆ. ಅವರಿಗೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಚಪ್ಪಾಳೆ ಮೂಲಕ. ವಿಷಯ ರಾಮಸ್ವಾಮಿರವರು ಕೆಲವೇ ಕ್ಷಣಗಳಲ್ಲಿ ಅವರು ಕೂಡ ಬರ್ತಾರೆ. ಅವರಿಗೂ ಕೂಡ ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ಅವರ ಪಾದಗಳಿಗೆ ನಮನಗಳನ್ನು ಅರ್ಪಿಸಿ ಎಲ್ಲ ಸಹಕಾರ ಸಹಾಯ ಸಹಕಾರ ನೀಡಿರ್ತಕ್ಕಂಥ.